ಎಲ್ರಿಗೂ ನಮಸ್ಕಾರ ಎಲ್ರಿಗೂ ಎಜು ವರ್ಡ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಯಾರಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೊಳ್ಳೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲೇಕನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನು ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಳ್ಳಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಈ ಒಂದು ಚಾನಲಲ್ಲಿ ಎಸ್ ಎಲ್ ಸಿ ಯು ಸಿ ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಗಳು ಮತ್ತು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ ಅಷ್ಟೇ ಅಲ್ಲ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ ಸುಮಾರಷ್ಟು ಜನ ನನಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಗಳ ಬಗ್ಗೆ ವಿಡಿಯೋನ ಮಾಡಿ ಅಂತ ಹೇಳ್ತಾ ಇದ್ರಿ ನಾನು ಕೂಡ ಲೇಬರ್ ಕಾರ್ಡ್ ವೆಬ್ಸೈಟ್ಗೆ ವಿಸಿಟ್ ಮಾಡಿದ ನಂತರ ನನಗೆ ಗೊತ್ತಾಗಿರುವಂತಹದ್ದು ಇವಾಗ ಕರ್ನಾಟಕ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಿದೆ ಅಲ್ವಾ ಅದನ್ನ ಅವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ ಮೂರು ವಿಭಾಗವನ್ನಾಗಿ ವಿಂಗಡಿಸಿದ್ದಾರೆ ಅಂತಂದ್ರೆ ಫಸ್ಟ್ ಒನ್ ನೀವು ಇಲ್ಲಿ ನಿಮಗೆ ವೆಬ್ಸೈಟ್ ಅಲ್ಲಿ ಕಾಣುತ್ತೆ ಏನಪ್ಪಾ ಅಂತಂದ್ರೆ ಲೇಬರ್ ಡಿಪಾರ್ಟ್ಮೆಂಟ್ ನವರು ಏನ್ ಮಾಡ್ತಾರೆ ಅಂತಂದ್ರೆ ಫಸ್ಟ್ ಒನ್ ಬಂದ್ಬಿಟ್ಟು ಕಟ್ಟಡ ಕಾರ್ಮಿಕರ ಅಂತ ಏನ್ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಒಂದು ಮತ್ತೆ ಅದೇ ರೀತಿ ನೋಡಬಹುದು ಕರ್ನಾಟಕ ಲೇಬರ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಇದೆ ಮತ್ತು ಅದೊಂದು ಇನ್ನೊಂದು ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟೇನಪ್ಪ ಅಂತಂದ್ರೆ ಕರ್ನಾಟಕ ಅಸಂಘಟಿತ ಕಾರ್ಮಿಕರ ಮಂಡಳಿ ಅಂತ ಕೂಡ ಸೊ ಇವಾಗ ನೋಡಬಹುದು ಇಲ್ಲಿ ಎಜುಕೇಷನ್ ಅಸಿಸ್ಟೆಂಟ್ ಅಂತ ಏನು ಮಾಡಿದ್ದಾರೆ ಅಂತಂದರೆ ಒಂದು ಅಲ್ಲಿ ಕೊಟ್ಬಿಟ್ಟು ಅದಕ್ಕೆ ಬೇಕಾಗುವಂತಹ ಡೀಟೇಲ್ಸ್ ಮತ್ತು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ ಸೊ ನೀವು ಇದನ್ನು ಕ್ಲಿಯರ್ ಆಗಿ ವೆಬ್ಸೈಟಲ್ಲಿ ಓದ್ಕೋಬಹುದು ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ ಯಾಕಂತಂದರೆ ನೀವೇನಾದರೂ ವಿಡಿಯೋನ ಸ್ಕಿಪ್ ಮಾಡಿದ್ರಪ್ಪ ಅಂತಂದರೆ ಆಮೇಲೆ ಬಂದು ನೀವೇ ನನ್ನ ಈ ಒಂದು ಕಮೆಂಟ್ ಅಲ್ಲಿ ಕಮೆಂಟ್ ಹಾಕ್ತಾರೆ ನಮಗೆ ಏನೂ ಅರ್ಥ ಆಗಿಲ್ಲ ಮತ್ತೆ ಬಂದುಬಿಟ್ಟು ಹೇಳ್ತಾರ ಸರ್ ಅದು ಅಲ್ಲಿ ಅಲ್ಲ ಇಲ್ಲಿ ಅಂತಂದು ಸೊ ಯಾರು ಕೂಡ ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ ಇನ್ ಡೀಟೇಲ್ ಆಗಿ ನಾವೊಂದು ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಪೂರ್ತಿಯಾಗಿ ವಿಡಿಯೋನ ನೋಡಿ ನಿಮಗೆ ಅರ್ಥ ಆಗುತ್ತೆ ಸೊ ಇಲ್ಲಿ ಮೂರು ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ಅಂತಂದ್ರೆ ಮೂರು ಸೆಕ್ಷನ್ ಅಲ್ಲೂ ಕೂಡ ಎಜುಕೇಶನ್ ಅಸಿಸ್ಟೆನ್ಸ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಂದ್ರೆ ನಿಮ್ಮ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಗಳ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಆದರೆ ಯಾರೆಲ್ಲ ಯಾವ ಯಾವ ಕ್ಯಾಟಗರಿ ಅಪ್ಲೈ ಮಾಡ್ಬೋದಪ್ಪ ಅಂತಂದ್ರೆ ಫಸ್ಟ್ ನೀವು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತಂದರೆ ಕನ್ಸ್ಟ್ರಕ್ಷನ್ ಲೇಬರ್ ಅಂತ ಏನು ಕಾರ್ಡ್ ಇತ್ತಪ್ಪ ಅಂತಂದರೆ ನೀವು ಬಂದುಬಿಟ್ಟು ಫಸ್ಟ್ ಕಾಲಮಲ್ಲಿ ಏನಿದೆಯಲ್ಲ ಅಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ ಅದನ್ನು ಹೊರತುಪಡಿಸಿ ಒಂದು ಇಫ್ ಇನ್ ಕೇಸ್ ನಿಮ್ಮ ಪೇರೆಂಟ್ಸ್ ಏನಾದರೂ ಫ್ಯಾಕ್ಟ್ರಿ ವರ್ಕರ್ ಆಗಿದ್ರೆ ಗಾರ್ಮೆಂಟ್ಸ್ ವರ್ಕರ್ ಆಗಿದ್ರೆ ಈ ರೀತಿ ಏನಾದರೂ ವರ್ಕರ್ಸ್ ಆಗಿದ್ರಪ್ಪ ಅಂತಂದರೆ ಅದು ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತ ಏನಿದೆಯಲ್ಲ ಅಲ್ಲಿ ನೀವು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಬೇಕಾಗುತ್ತೆ ಸೊ ಇನ್ನೊಂದು ಬಂದುಬಿಟ್ಟು ಸ್ಟೇಟ್ ಫಾರ್ ಎಕ್ಸಾಂಪಲ್ ಇವಾಗ ಅಂಬೇಡ್ಕರ್ ಸಹಾಯ ಸ್ಕೀಮ್ ಅಡಿ ಯಾರಾದರೂ ಕಾರ್ಡ್ಗಳನ್ನು ಮಾಡಿಸಿದ್ರಿಪ್ಪ ಅಂತಂದರೆ ಅವ್ರು ಏನು ಮಾಡಬೇಕಂತಂದರೆ ಈ ಮೂರನೇ ಒಂದು ಕಾಲಮಲ್ಲಿ ಬಂದುಬಿಟ್ಟು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಬೇಕಾಗುತ್ತೆ ಸೊ ಇದನ್ನು ಸಬ್ ಸಪ್ರೇಟಾಗಿ ನಾನು ವೀಡಿಯೋನ ಮಾಡಿ hak ini ಸೊ ಹಾಗಿದ್ರೆ ಬನ್ನಿ ಫಸ್ಟ್ ಒಂದು ಸ್ಕಾಲರ್ಶಿಪ್ಗಳನ್ನು ಹೇಗೆ ಅಪ್ಲೈ ಮಾಡೋದು ಅಂತಂದ್ರೆ ಸೊ ನೀವು ನೋಡ್ಬೋದು ಕರ್ನಾಟಕ ಲೇಬರ್ ವೆಲ್ಫೇರ್ ಬೋರ್ಡ್ ಅವರು ಈಗ ಆಲ್ರೆಡಿ ನೋಟಿಫಿಕೇಶನನ್ನು ಬಿಟ್ಟಿದ್ದಾರೆ ಅದಕ್ಕೆಪ್ಪ ಅಂತಂದರೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಸೊ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ಏನೇನೆಲ್ಲ ಕ್ರೈಟೀರಿಯಾ ಇದೆ ಯಾರೆಲ್ಲ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು ಅಂತ ಈ ಒಂದು ನೋಟಿಫಿಕೇಶನಲ್ಲಿ ನಾನು ನಿಮಗೆ ಇನ್ ಡಿಟೇಲಾಗಿ ಹೇಳ್ಕೊಡ್ತಾ ಹೋಗ್ತೀನಿ ಅದಾದ ನಂತರ ಅಟ್ ದಿ ಎಂಡಲ್ಲಿ ನಿಮಗೆ ಸ್ಕಾಲರ್ಶಿಪ್ ಅಪ್ಲೈ ಮಾಡೋದಕ್ಕೆ ಒಂದು ವೆಬ್ ಪೋರ್ಟಲ್ ಇರುತ್ತಲ್ಲ ಅದರ ಒಂದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೀನಿ ಮತ್ತು ಹೇಗೆ ಸ್ಕಾಲರ್ಶಿಪ್ನ ಅಪ್ಲೈ ಮಾಡಬೇಕು ಅಂತಲೂ ಕೂಡ ಹೇಳ್ಕೊಡ್ತೀನಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ ಯಾಕಂತಂದ್ರೆ ಇಲ್ಲಿ ಒಂದರಿಂದ ಮತ್ತೊಂದು ಪೋರ್ಟಲ್ಗೆ ಸರ್ಕುಲರ್ ಬರೋ ಪೋರ್ಟಲ್ ಮತ್ತು ನಮ್ಮ ಒಂದು ಸ್ಕೀಮ್ ಅನ್ನ ಫಾಲೋ ಅಂತಂದ್ರೆ ಅದನ್ನ ನಾವು ಅಪ್ಲೈ ಮಾಡಬೇಕಂತಂದ್ರೆ ಹೋಗಬೇಕಾಗುತ್ತೆ ಸೊ ನೋಡಬಹುದು ನಿಮ್ಮ ಮುಂದೆ ನಾನು ಏನಪ್ಪಾ ಗೌರ್ಮೆಂಟ್ ಅವರ ಕಡೆಯಿಂದ ಒಂದು ನಿಮ್ಮ ಒಂದು ಏನು ನೋಟಿಫಿಕೇಶನ್ ಇನ್ ಡೀಟೇಲ್ ಆಗಿ ನಿಮ್ಮ ಮುಂದೆ ತೋರಿಸ್ತಾ ಹೋಗ್ತೀನಿ ನೋಡಬಹುದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶಾಲಿನ ಶೈಕ್ಷಣಿಕ ಪ್ರೋತ್ಸಾಹಧನದ ಸಹಾಯಕ್ಕಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಸೊ ನೋಡ್ಬೋದು ಯಾವಾಗ ಅಂತಂದರೆ ನಿಮಗೆ ಇಲ್ಲಿ ಅವರು ಇನ್ ಡೀಟೇಲ್ ಆಗಿ ಡೇಟನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ ಈ ಒಂದು ಸ್ಕಾಲರ್ಶಿಪ್ಪಲ್ಲಿ ಹೇಗೆ ಅಂತಂದರೆ ಇದು ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿ ವಂತಿಕೆ ಪಾವತಿಸುವ ಅಸಂಘಟಿತ ಕಾರ್ ಸಂಘಟಿತ ಕಾರ್ಮಿಕರ ಮಕ್ಕಳಿಗೆ ಅಂದರೆ ಪ್ರೌಢಶಾಲೆಯಿಂದ ಸ್ನಾತಕೋತ್ತರ ಪದವಿ ಹಾಗೂ ವೈದ್ಯಕೀಯ ಇಂಜಿನಿಯರಿಂಗ್ ವ್ಯಾಸಂಗ ಮಾಡುತ್ತಿರುವವರಿಗೆ ನೋಡಿ ನಾನು ಇವಾಗ ಟೆಂತಲ್ಲಿ ಅಲ್ಲಿ ಓದ್ತಾ ಇದ್ದೇನೆ ಅಂದರೆ ನಾನು ಕೂಡ ಅಪ್ಲೈ ಮಾಡ್ಬೋದು ಪಿ ಯು ಅಲ್ಲಿ ಓದ್ತಾ ಇದ್ದೇನೆ ಅಂದರೆ ನಾವು ಕೂಡ ಅಪ್ಲೈ ಮಾಡ್ಬೋದು ಅದೇ ರೀತಿ ಮೆಡಿಕಲ್ ಆಗಿರ್ಬೋದು ಇಂಜಿನಿಯರಿಂಗ್ ಆಗಿರ್ಬೋದು ಪ್ರತಿಯೊಂದು ಫೀಲ್ಡಲ್ಲಿ ಓದ್ತಕ್ಕಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಇದನ್ನು ಅಪ್ಲೈ ಮಾಡ್ಬೋದು ಯಾವೊಬ್ಬ ಪೇರೆಂಟ್ಸನ್ನು ಯಾವೊಬ್ಬ ಪೇರೆಂಟ್ಸ್ ಏನಪ್ಪ ಅಂತಂದರೆ ಸಂಘಟಿತ ಕಾರ್ಮಿಕರಂತ ಗುರುತಿಸ್ಕೊಂಡಿರ್ತಾರೋ ಅಂತಂದರೆ ಕರ್ನಾಟಕದಲ್ಲಿ ಸಂಘಟಿತ ಕಾರ್ಮಿಕರಂತ ಗುರುತಿಸ್ಕೊಂಡಂತಹ ಪ್ರತಿಯೊಬ್ಬ ಪೋಷಕರ ಮಕ್ಕಳು ಕೂಡ ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು ಸೊ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ನೋಡ್ಬೋದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗಿದೆ ಅಂದರೆ ಇನ್ನೂ ಇನ್ನೂ ಇದು ಆರು ತಿಂಗಳು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಲಿಕ್ಕೆ ನಿಮಗೆ ಟೈಮ್ ಇದೆ ಸೊ ಯಾರು ಕೂಡ ವರಿ ಆಗಬೇಡಿ ಎಲ್ಲೂ ಕೂಡ ಮಿಸ್ಟೇಕನ್ನು ಮಾಡಬೇಡಿ ಸೊ ಇವಾಗ ಆಲ್ರೆಡಿ ನನಗೆ ಮೂರಿಂದ ನಾಲ್ಕು ಜನ ಮಿಸ್ಟೇಕ್ ಮಾಡಿಬಿಟ್ಟು ಅದನ್ನು ಹೇಗೆ ತಿದ್ದೋದು ಅದನ್ನು ಹೇಗೆ ಸರಿಪಡಿಸೋದು ಅಂತ ಮೆಸೇಜ್ ಮಾಡ್ತಾಯಿದ್ರ ಸೊ ಈ ರೀತಿ ತಪ್ಪನ್ನು ಯಾರೂ ಕೂಡ ಮಾಡಬೇಡಿ ಏಕಂತಂದರೆ ಈ ಒಂದು ಸ್ಕಾಲರ್ಶಿಪ್ ನೀವು ಒನ್ಸ್ ಅಪ್ಲೈ ಮಾಡಿದ್ರೆ ಅಂತಂದರೆ ಇದನ್ನು ನಿಮಗೆ ಸ್ಕೂಲ್ ಲೆವೆಲ್ ಕಾಲೇಜ್ ಅಥವಾ ಸ್ಕೂಲ್ ಲೆವೆಲಲ್ಲಿ ವೆರಿಫೈ ಮಾಡಬೇಕಾಗುತ್ತೆ ಆನಂತರ ನಿಮ್ಮ ಒಂದು ತಂದೆ ತಾಯಿ ಅಥವಾ ಯಾವ ಒಂದು ಕಂಪ್ನಿಯಲ್ಲಿ ಯಾವ ಒಂದು ಫ್ಯಾ ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರಲ್ಲ ಅಲ್ಲಿಯವರು ಕೂಡ ಇದನ್ನು ಒಂದು ಅಪ್ರೂವ್ ಮಾಡಬೇಕಾಗುತ್ತೆ ಅದಾದ ನಂತರ ಅದು ಗೆ ಹೋಗಿ ಅಪ್ರೂವ್ ಆಗಬೇಕಾಗುತ್ತೆ ಸೊ ಈ ರೀತಿ ಸುಮಾರಷ್ಟು ಇದು ಸರ್ಕಮ್ಸ್ಟೆನ್ಸ್ ಇದೆ ಸೊ ಯಾರು ಕೂಡ ತಪ್ಪನ್ನು ಮಾಡಬೇಡಿ ಸೊ ಇದು ಒಂದು ಕುಟುಂಬದಲ್ಲಿ ಇಬ್ಬರು ವಿದ್ಯಾರ್ಥಿಗಳಿಗೆ ಮಾತ್ರ ಈ ಸೌಲಭ್ಯ ನೋಡ್ತಾರೆ ಅಪ್ರಾಕ್ಸಿಮೇಟ್ಲಿ ಇದು ಎರಡು ಪೇ ಎರಡು ಮಕ್ಕಳಿಗೆ ಅಂತಂದರೆ ಪ್ರತಿಯೊಂದು ಕೂಡ ಅದೇ ರೀತಿ ಇರುತ್ತೆ ಒಂದು ಪೇರೆಂಟ್ಸನ್ನ ಎರಡು ಮಕ್ಕಳಿಗೆ ಈ ಸ್ಕಾಲರ್ಶಿಪ್ಪನ್ನು ಏನು ಮಾಡ್ತಾರೆ ಅಂತಂದರೆ ಪ್ರೊವೈಡ್ ಮಾಡ್ತಾರೆ ಅಷ್ಟೇ ಅಲ್ಲ ನೀವು ಕೇಳ್ಬೋದು ಸ್ಕಾಲರ್ಶಿಪ್ ಅಮೌಂಟ್ ಎಷ್ಟೆಲ್ಲ ಇರುತ್ತೆ ಅಂದರೆ ಇದು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಅಪ್ ಟು ಮೂವತ್ತೈದು ಸಾವಿರದವರೆಗೆ ಸ್ಕಾಲರ್ಶಿಪ್ ಇರುತ್ತೆ ಸೊ ಮೂವತ್ತೈದು ಸಾವಿರ ಅಂತಂದರೆ ಪ್ರೌಢಶಾಲೆಯಿಂದ ಇದು ಸ್ಟಾರ್ಟ್ ಆಗುತ್ತೆ ಸೊ ಹಾಗಿದ್ರೆ ಈ ಸ್ಕಾಲರ್ಶಿಪ್ಪನ್ನು ನಾವು ಎಲ್ಲಿ ಅಪ್ಲೈ ಮಾಡೋದಪ್ಪ ಅಂತಂದರೆ ಡಬ್ಲ್ಯೂ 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 ಡಾಟ್ ಕೆ ಎಲ್ ಡಬ್ಲ್ಯೂ ಬಿ ಎ ಡಾಟ್ ಎ ಪಿ ಪಿ ಎಸ್ ಡಾಟ್ ಕರ್ನಾಟಕ ಡಾಟ್ ಜಿ ಒ ವಿ ಡಾಟ್ ಇನ್ ಅನ್ನೋ ವೆಬ್ಸೈಟಲ್ಲಿ ನಾವು ಈ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು ಅದೇ ರೀತಿ ಏನಪ್ಪ ಅಂತಂದರೆ ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಪರ್ಸೆಂಟೇಜ್ ಬಂದುಬಿಟ್ಟು ಅಪ್ರಾಕ್ಸಿಮೇಟ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ಇದ್ದೇ ಇರಬೇಕು ಕಂಪಲ್ಸರಿ ಫಿಫ್ಟಿ ಪರ್ಸೆಂಟ್ ಮಾಡಿರಲೇಬೇಕು ಇಫ್ ಇನ್ ಕೇಸ್ ಏನಾದರೂ ಜನರಲ್ ಕ್ಯಾಟಗರಿ ಆದರೆ ಫಿಫ್ಟಿ ಪರ್ಸೆಂಟ್ ಇರಬೇಕು ಇನ್ನು ಎಸ್ ಸಿ ಎಸ್ ಟಿ ಮತ್ತು ವಿದ್ಯಾರ್ಥಿಗಳಿಗೆ ಅಪ್ ಟು ಫೋರ್ಟಿ ಫೈವ್ ಪರ್ಸೆಂಟ್ವರೆಗೂ ಇಲ್ಲಿ ನಿಮ್ಮ ಒಂದು ಸ್ಕಾಲರ್ಶಿಪ್ ನಿಮ್ಮ ಒಂದು ಪರ್ಸೆಂಟೇಜ್ ಇದ್ದರೆ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ ಸೊ ಹಾಗಿದ್ರೆ ಬನ್ನಿ ಇದಕ್ಕೆ ಏನೇನೆಲ್ಲ ನಾವು ಫಾಲೋ ಅಪ್ ಮಾಡಬೇಕು ಅಂತಂದರೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಾಗ ಏನೆಲ್ಲ ಎರರ್ಸ್ಗಳನ್ನು ಮಾಡಬಾರ್ದು ಏನೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅಂತ ಅವರು ಒಂದು ಲಿಸ್ಟಲ್ಲಿ ಕೊಟ್ಟಿದ್ದಾರೆ ಏನಪ್ಪ ಅಂತಂದರೆ ಒಂದು ಕುಟುಂಬದಿಂದ ಇಬ್ಬರು ವಿದ್ಯಾರ್ಥಿಗಳಿಗೆ ಮಾತ್ರ ಅದೇ ಕಾಮನ್ ಆಗಿ ಒಂದು ಫ್ಯಾಮಿಲಿಯಲ್ಲಿ ಇಬ್ಬರಿಗೆ ಮಾತ್ರ ಇದೊಂದು ಸ್ಕಾಲರ್ಶಿಪ್ ಅನ್ನೋದು ಅಪ್ಲೈ ಆಗುತ್ತೆ ಅಷ್ಟೇ ಅಲ್ಲ ನೀವು ಸ್ಕಾಲರ್ಶಿಪ್ ಅಪ್ಲೈ ಮಾಡುವಾಗ ನಿಮ್ಮ ಒಂದು ಪಾಸ್ಬುಕ್ ಜೆರಾಕ್ಸ್ ಇರುತ್ತಲ್ಲ ಅಲ್ಲಿ ಕ್ಲಿಯರ್ ಆಗಿ ಐ ಎಫ್ ಎಸ್ ಸಿ ಕೋಡ್ ಮತ್ತು ಅಕೌಂಟ್ ನಂಬರ್ ಕಾಣುವಂತೆ ನೀವು ಒಂದು ಫೋಟೋವನ್ನು ತೆಗೆದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕು ಅಷ್ಟೇ ಅಲ್ಲ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಾರ್ಕ್ಸ್ ಕಾರ್ಡ್ ಏನಿರುತ್ತಲ್ಲ ಅದು ಕ್ಲಿಯರ್ ಆಗಿ ಅವರಿಗೆ ಕಾಣ್ತಿರಬೇಕು ಆ ರೀತಿ ನೀವೊಂದು ಫೋಟೋವನ್ನು ತೆಗೆದು ಅದನ್ನು ಪಿ ಡಿ ಎಫ್ ಮಾಡಿಬಿಟ್ಟು ನೀವು ಅಪ್ಲೈ ಮಾಡಬೇಕು ಅದಾದ ನಂತರ ಪದವಿ ಸ್ನಾತಕೋತ್ತರ ಮತ್ತು ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ವಿದ್ಯಾರ್ಥಿಗಳ ವಿವರ ಇವು ನಾವು ಡಿಗ್ರಿಯಲ್ಲಿ ಮತ್ತು ಪಿ ಯು ಅಲ್ಲಿ ಏನು ಓದ್ತಾ ಇದ್ರೆ ಇಫ್ ಇನ್ ಕೇಸ್ ಮೆಡಿಕಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ರೆ ನಮ್ಮ ಒಂದು ಪ್ರೀವಿಯಸ್ ಸೆಮಿಸ್ಟರ್ ವೈಸ್ ಮಾರ್ಕ್ಸ್ ಕಾರ್ಡ್ ಅನ್ನು ನಾವು ಕಂಪಲ್ಸರಿಯಾಗಿ ಅಪ್ಲೈ ಅಂದರೆ ಕ್ಲಿಯರ್ ಆಗಿ ಫೋಟೋನ ತೆಗೆದುಬಿಟ್ಟು ಅಪ್ಲೈ ಮಾಡಬೇಕಾಗುತ್ತೆ ಇಫ್ ಇನ್ ಕೇಸ್ ತಂದೆ ತಾಯಿ ಅಂತಂದರೆ ತಂದೆ ತಾಯಿ ಮತ್ತು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಂಥ ವಿದ್ಯಾರ್ಥಿಗಳು ಈ ಒಂದು ಮೂರು ವಿದ್ಯಾರ್ಥಿಗಳ ಸ್ಕಾಲರ್ಶಿಪ್ಪನ್ನು ಏನು ಈ ಒಂದು ಮೂರು ವಿದ್ಯಾರ್ಥಿಗಳ ಒಂದು ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ನಾವು ಏನು ಮಾಡಬೇಕಂದ್ರೆ ಕ್ಲಿಯರ್ ಆಗಿ ಫೋಟೋನ ತೆಗೆದ್ಬಿಟ್ಟು ಅಪ್ಲೈ ಮಾಡಬೇಕಾಗುತ್ತೆ ಸೊ ಇಷ್ಟು ರೂಲ್ಸನ್ನು ನೀವು ಫಸ್ಟು ಕ್ಲಿಯರ್ ಆಗಿ ತಲೆಯಲ್ಲಿ ಇಟ್ಕೋಬೇಕು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡುವಾಗ ಯಾಕಂದರೆ ಇಫ್ ಇನ್ ಕೇಸ್ ಏನಾದರೂ ನಾವು ಮೈನರ್ ಎರರ್ ಅನ್ನು ಈ ಸ್ಕಾಲರ್ಶಿಪ್ ಅಪ್ಲೈ ಮಾಡುವಾಗ ಮಾಡಿದರೆ ಇದು ಪ್ರಾಬ್ಲಮ್ ಆಗುತ್ತೆ ಸೊ ನೋಡಿ ಕಾರ್ಮಿಕರ ಪ್ರಕಾರ ಅಂತಂದರೆ ಯಾವೆಲ್ಲ ಕಾರ್ಮಿಕರು ಇದಕ್ಕೆ ಅಪ್ಲೈ ಮಾಡ್ಬೋದು ಅಂದರೆ ಆರ್ಗನೈಸ್ಡ್ ಲೇಬರ್ಸ್ ಅಂತ ಯಾರೆಲ್ಲ ಇರ್ತಾರೆ ಅಂತಂದರೆ ಟ್ರೇಡ್ ಯೂನಿಯನ್ ಅಥವಾ ಕಂಪನಿಗಳಲ್ಲಿ ಅಂದು ರಿಜಿಸ್ಟರ್ಡ್ ಕಂಪನಿಗಳಲ್ಲಿ ಯಾರು ಫಾರ್ ಎಕ್ಸಾಂಪಲ್ ಕಬ್ಬಿನ ಫ್ಯಾಕ್ಟ್ರಿ ಆಗಿರ್ಬೋದು ಇಫ್ ಇನ್ ಕೇಸ್ ಬಟ್ಟೆ ಕಂಪ್ನಿ ಈ ರೀತಿ ಕಂಪ್ನಿಯಲ್ಲಿ ಕೆಲಸ ಮಾಡೋರು ಅದೆಷ್ಟಲ್ಲೇ ಅನ್ಆರ್ಗನೈಸ್ಡ್ ಕೆಲಸದಲ್ಲಿ ಅಂತಂದರೆ ನೋಂದಾಯಿತ ಲಾಗ ನೋಂದಾಯಿತ ಆಗದೇ ಇರ್ತಕ್ಕಂಥ ಒಂದು ಕಂಪ್ನಿಗಳಲ್ಲಿ ಕೂಡ ಕೆಲಸ ಮಾಡುವಂಥವ್ರು ಕೂಡ ಈ ಒಂದು ಸ್ಕಾಲರ್ಶಿಪ್ ಏನಪ್ಪಾ ಅಂತಂದರೆ ಅಪ್ಲೈ ಮಾಡ್ಬೋದು ಸೊ ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್ಪನ್ನು ಹೇಗೆ ಅಪ್ಲೈ ಮಾಡೋದು ಅಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಾನು ಅನ್ನು ಕೊಡ್ತೀನಿ ಇಲ್ಲಪ್ಪ ಅಂತಂದರೆ ಲಿಂಕ್ ಇಲ್ಲ ಅಂತಂದರೆ ನೀವು ಡಿಸ್ಕ್ರಿಪ್ಷನ್ ನನಗೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ ಸೊ ಅನ್ನು ಟ್ಯಾಪ್ ಮಾಡಿದ ನಂತರ ನಿಮಗೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ ಅಲ್ಲಿ ಮೊಬೈಲ್ ನಂಬರ್ ಮತ್ತು ಇಮೇಲ್ ಐ ಡಿ ಮತ್ತು ಪಾಸ್ವರ್ಡನ್ನ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ನೀವು ಲಾಗಿನ್ ಆಗಬೇಕು ಅದಾದ ನಂತರ ನಿಮಗೆ ಒಂದು ಈ ರೀತಿ ಪೇಜ್ ಓಪನ್ ಆಗುತ್ತೆ ಸೊ ಈ ರೀತಿ ಪೇಜಲ್ಲಿ ನಿಮಗೆ ಅಪ್ಲೈ ನೋ ಅಂತ ಇರುತ್ತೆ ಅಲ್ಲಿ ನೀವು ಅಪ್ಲೈ ಮಾಡ್ತಾ ಹೋದರೆ ಇನ್ ಡೀಟೇಲ್ ಆಗಿ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಕೇಳುತ್ತೆ ಸೊ ಅದನ್ನೆಲ್ಲ ಅಪ್ಲೈ ಮಾಡ್ತಾ ಹೋಗಬೇಕು ಸೊ ಈ ವಿಡಿಯೋ ಆರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ ಶೇರ್ ಮಾಡಿ ಅದೇ ರೀತಿ ಕಮೆಂಟ್ ಮಾಡಿ ಹೆಚ್ಚಿನ ಮಾಹಿತಿ कमेंट बॉक्स लेकिन